Visit ಮಾಡ್ತೀನಿ.
Yes sir.
ಹಾಂ, ನಾಳಿದ್ದು ನಾಳೆ ಎಲ್ಲ ನಾಳಿದ್ದು ನಾಳೆ
Yes sir. No, ನಾಳೆ ಬಿಟ್ಟು. Okay sir.
Twenty first
ನನಗೊಂದು ಪ್ರೋಗ್ರಾಮ್ ಇದೆ.
twenty first sir.
Twenty first ಇಡೀ ದಿನ ವಿಸಿಟ್ ಮಾಡ್ತೀನಿ ನಾನು. ಅಲ್ಲಿ ವಿಸಿಟ್ ಮಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ.
Yes sir.
ಹಾಂ, ಸುಮ್ಮನೆ ಪ್ರಾಬ್ಲಮ್ ಇಲ್ದಿರೋ ಜಾಗಕ್ಕೆಲ್ಲ ಕರ್ಕೊಂಡು ಹೋಗ್ಬೇಡಿ.
Yes sir. ಹೌದು sir.
ನಿಜವಾದ ಪ್ರಾಬ್ಲಮ್ ಇರ್ತಕ್ಕಂಥ ಜಾಗಕ್ಕೆ ಕರ್ಕೊಂಡು ಹೋಗಿ. ಅಲ್ಲಿ ನಾನು ನೋಡ್ತೀನಿ. ಇಲ್ಲೇ ಈಗ ನೋಡಿದ್ರೆ ಗೊತ್ತಾಗಲ್ಲ,
Yes sir.
ಅಲ್ಲೇ ಸ್ಪಾಟಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
Video ಎಲ್ಲಿದೆ?
ಹಿಂದೆ ನೋಡಿದರೆ ಗೊತ್ತಾಗತ್ತೆ ಇದು.
ವಿಡಿಯೋ ತೋರಿಸಿ. Why are you not opening video?
ಮತ್ತೆ
See the video. Open up again.
ನೀವು ಇದು ಮಳೆಗಾಲ ಬರ್ತದೆ ಅಂತ ಗೊತ್ತಿದೆ.
Yes sir.
May ತಿಂಗಳು ಒಳಗಡೆನೆ ಎಲ್ಲ ಕೆಲಸಗಳನ್ನ ಮಾಡಿಬಿಡ್ಬೇಕು.
Sir.
Otherwise ಈ ಥರ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತದೆ. ಅಟ್ಲೀಸ್ಟು ನಾವು ಹಂಡ್ರೆಡ್ ಪರ್ಸೆಂಟು ಮಾಡೋಕ್ಕಾಗದಿದ್ರು ಕೂಡ ಫಿಫ್ಟಿ ಪರ್ಸೆಂಟ್ ಆದರೂ ಕೂಡ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. By the time by this time hundred percent ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ನಾನು ಇದ್ದಾಗಲೇ ರಾಜಕಾಲುವೆಗಳನ್ನೆಲ್ಲ ತೋಡಿಸ್ಲಿಕ್ಕೆ, ಕ್ಲಿಯರ್ ಮಾಡಲಿಕ್ಕೆ ಎಲ್ಲ ಮಾಡ್ತಿದ್ದೆ. ಡಿಸಿಲ್ಟ್ ಎಲ್ಲ ತೆಗಿಬೇಕು ಅಂತ ಮಾಡಿದ್ದೆ. ನೀವು ಬೇರೆ ಟೈಮ್ನಲ್ಲಿ, ಮಳೆಗಾಲ ಇಲ್ಲದೇ ಇರೋ ಟೈಮ್ನಲ್ಲಿ ಫ್ರಮ್ ಡಿಸೆಂಬರ್ ಟು ಏಪ್ರಿಲ್ ಏನು ಮಾಡಲ್ಲ. That is the problem.
Sir, just a submission sir. Major ಈಗ if you look at the rainfall also, one naught three mm rainfall ಇದ್ರು sir.
Rainfall ಇರ್ತದೆ ರೀ.
Sir sir submission sir.
ಇದಕ್ಕಿಂತ ಹಿಂದೆ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಜಾಸ್ತಿ ಬಂದಿತ್ತು ಅಂತ ಹೇಳಿದ್ರಲ್ಲ, ಈಗ ಇಪ್ಪತ್ತೆರಡನೇರಲ್ಲಿ ಇದಕ್ಕಿಂತ ಜಾಸ್ತಿ ಬಂದಿತ್ತು ಅಂತ.
Sir sir we have
ಯಾವಾಗಲೂ ಮಳೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತದೆ.
yes
May ತಿಂಗಳಲ್ಲಿ ಬರ್ಬೋದು, ಬರದೇ ಇರ್ಬೋದು ಪ್ರೀ ಮಾನ್ಸೂನ್. ಬಟ್ ಕೆಲವು ಸಾರಿ ಬರ್ತದೆ, ಪ್ರೀ ಮಾನ್ಸೂನ್ ಬರ್ತದೆ. ಇಪ್ಪತ್ತೆರಡರಲ್ಲಿ ಬಂದಿತ್ತು, ಹೋದ ವರ್ಷ ಇಪ್ಪತ್ತ್ಮೂರಲ್ಲಿ ಬಂದಿರಲಿಲ್ಲ, ಮತ್ತೆ ಬಂದಿತ್ತು, ಇಪ್ಪತ್ನಾಲ್ಕರಲ್ಲಿ ಬಂದಿತ್ತು, ಈಗ ಬಂದಿದೆ. ಸೊ ನಾವು ರೆಡಿ ಇರಬೇಕಲ್ಲ in order to face these problems.
yes sir sir submission sir.
ಹಾಂ ಹಾಂ
Sir, ಏನಾಯಿತು sir, by eight thirty five eight forty five we are getting it ready sir.
ಇಲ್ಲ, ನೀವು ಈಗ ಬಂದಿದ್ದೀರಿ, ನಿಮಗೆ ಗೊತ್ತಾಗಲ್ಲ ಇದು ಸಮಸ್ಯೆಗಳು ಸಮಸ್ಯೆ.
Yes sir.
ನಾನು ಹಿಂದೆ ಐದು ವರ್ಷ ಚೀಫ್ ಮಿನಿಸ್ಟರ್ ಆಗಿದ್ದಲ್ಲಿ ಇದನ್ನೇ ಹೇಳ್ತಾ ಇದ್ದೆ, ಈಗಲೂ ಅದನ್ನೇ ಹೇಳ್ತಾ ಇದ್ದೆ.
ತಗೊಂಡಿದ್ದಾರೆ ಸರ್ ಎರಡು ತಿಂಗಳಿಂದ. ತುಷಾರ್ ಹೇಳಿ, ಪ್ರತಿಯೊಂದು ಇದನ್ನ ಡ್ರೈನ್ಸ್ ಅನ್ನ ಕ್ಲಿಯರ್ ಮಾಡುವಂಥದ್ದು ಮಾಡಿದ್ದಾರೆ.
ಇಲ್ಲ,
ಆದರೆ ನಮ್ಮ ಡ್ರೈನ್ಸ್ಗೆ ಕೆಪಾಸಿಟಿನೇ ಇಲ್ಲ ಸರ್ ಜಾಸ್ತಿ ಬಂದರೆ. ಮತ್ತೆ ಆ ಗ್ರೇಡಿಯಂಟ್ಸ್ಗಳು ಇಲ್ಲ, ಮತ್ತೆ ಈ unauthorised.
Sir, two hundred and ten point two double seven.
ಈ ಡ್ರೈನೇಜ್ಗಳು, ರಾಜಕಾಲುವೆ ಇವು ಸರಿಯಾಗಿ ಕೆಲಸ ಮಾಡಿದ್ರೆ ಅಷ್ಟೊಂದು ಸಮಸ್ಯೆ ಆಗೋದಿಲ್ಲ.
ಹೌದು ಸರ್, ಅದು ಸರಿ ಸರ್. ಅದೇ ಎಲ್ಲಿ ಡೆಪ್ತ್ ಮಾಡಬೇಕು ಡೆಪ್ತ್ ಮಾಡಬೇಕು, ಎಲ್ಲಿ ವಿಡ್ತ್ ಮಾಡಬೇಕು ವಿಡ್ತ್.
Sir, ಎರಡು ನೂರು.